ಬಹಳ ಜನಗಳನ್ನ ಪ್ರೀತಿಯನ್ನ ಪ್ರೀತಿಯಿಂದ ಕಾಣ್ತಕ್ಕಂಥವ್ರು. ಶ್ರೀಮಂತಿಕೆಯ ಸೊಕ್ಕು ಎಂದಿಗೂ ಕೂಡ ಸಿರ್ಸಂಗಿ ಲಿಂಗರಾಜರಿಗೆ ಬರಲೇ ಇಲ್ಲ. ಒಂದು ದಿನವೂ ಕೂಡ ಅದನ್ನ ಬರಲೇ ಇಲ್ಲ ಸೊಕ್ಕು ಅನ್ನೋದು. ಆದ್ರೆ ಮಕ್ಕಳಿರ್ಲಿಲ್ಲ ಅವ್ರಿಗೆ. ಹಿಂಗಿರ್ತದೆ. ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ ಅಲ್ಲ, ಹಲ್ಲಿದ್ರ ಕಡ್ಲಿಲ್ಲ, ಕಡ್ಲಿದ್ರ ಹಲ್ಲಿಲ್ಲ. ಸಿರ್ಸಂಗಿ ಲಿಂಗರಾಜರಿಗೆ ಎಲ್ಲವೂ ಕೂಡ ಇತ್ತು, ಸಂಪತ್ತಿತ್ತು, ಜನ ಜನಪ್ರೀತಿರ ಎಲ್ಲವೂ ಕೂಡ ಇತ್ತು ಖರೆ. ಆದ್ರೆ ಮಕ್ಕಳ ಭಾಗ್ಯ ಇರಲಿಲ್ಲ. ಹಾನಗಲ್ ಕುಮಾರಸ್ವಾಮಿಗಳವ್ರ ಹತ್ರ ಬರ್ತಾರೆ ಅಥವಾ ಹಾನಗಲ್ ಕುಮಾರಸ್ವಾಮಿಗಳು ಅಲ್ಲಿಗೆ ಹೋಗ್ತಾರೆ. ಸಿ ಸಿರ್ಸಂಗಿ ಲಿಂಗರಾಜರು ಬಹಳ ಪ್ರೀತಿಯಿಂದ ಬಹಳ ಭಕ್ತಿಯಿಂದ ಅವರನ್ನ ಬೇಡ್ಕೊಳ್ತಾರೆ, ಬುದ್ಧಿ ನನಗೆ ಮಕ್ಕಳಾಗಿಲ್ಲ ಅಂತ. ಮಂತ್ರ ಗಿಂತ್ರ ಇದ್ರ ಯಾವುದ್ರ ಬಗ್ಗೆನೂ ಕೂಡ ಹಾನಗಲ್ ಅಜ್ಜಾರು ಬಹಳ ತಲೆ ಕೆಡಿಸ್ಕೊಳ್ಳೋರಲ್ಲ. ಅವರನ್ನ ನೋಡಿ, ನಾನು ನಿನ್ನೆ ಹೇಳಿದ್ನಲ್ಲ, ಮಖವನ್ನ ನೋಡಿದ್ರೆ ಹೇಳ್ತಕ್ಕಂಥದ್ದು, ಮಖದ ಭಾವನೆಯನ್ನ ತಿಳಿದು ಅವರನ್ನ ಭವಿಷ್ಯವನ್ನ ಹೇಳ್ತಕ್ಕಂಥದ್ದು. ಭವಿಷ್ಯ ಅಂತ ತಗೊಳ್ಳೋದು ಬೇಡ, ಆದ್ರೆ ಅವರ ಬಗ್ಗೆ ಪೂರ್ವಾಪರ ವಿಚಾರಗಳನ್ನ ಹೇಳ್ತಕ್ಕಂಥದ್ದು. ಹಾನಗಲ್ ಅಜ್ಜರು ಒಂದು ಮಾತು ಕೇಳ್ತಾರೆ, ಅಪ್ಪ ಲಿಂಗರಾಜರೇ, ನೀವು ನಿಮಗೆ ಬೇಕಾಗಿರ್ತಕ್ಕಂಥದ್ದು ಒಂದು ಎರಡು ಮೂರು ಮಕ್ಕಳಿಗೆ ತಂದೆ ಆಗ್ಬೇಕೋ ಅಥವಾ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ತಂದೆ ಆಗ್ಬೇಕು ಅಂತ ಯೋಚನೆ ಮಾಡಿದಿರೋ ಅಂತಾರೆ ಹಾನಗಲ್ ಅಜ್ಜಾರು. ಮಕ್ಕಳಾಗಲ್ಲ ನಿಮಗೆ ಅಥವಾ ಮತ್ತೊಂದು ಮರಿಗೊಂದು ಅಂತ ಹೇಳಿಲ್ಲ ಅವರು. ನೀವು ನಿಮಗಾಗ್ತಕ್ಕಂಥ ಒಂದೋ ಎರಡೋ ಮಕ್ಕಳಿಗೆ ತಂದೆ ಆಗೋದಕ್ಕಿಂತ ಈ ಜಗತ್ತಿನಲ್ಲಿ ಇರ್ತಕ್ಕಂಥ ಅಥವಾ ಈ ನಾಡಿನಲ್ಲಿ ಇರ್ತಕ್ಕಂಥ ಬಡ ಮಕ್ಕಳಿಗೆ, ದೀನ ದುರ್ಬಲರಿಗೆ ನೀವು ತಂದೆಯಾಗಿ ಮಕ್ಕಳ ಬಗ್ಗೆ ಚಿಂತನೆ ಮಾಡಬೇಡಿ ಅಂತ ತಿಳ್ಕೊಂಡು ಹಾನಗಲ್ ಅಜ್ಜರ್ ಅವ್ರಿಗೆ ಉಪದೇಶ ಮಾಡ್ತಾರೆ. ಆ ಕಾರಣಕ್ಕೆ ಇವತ್ತು ಸಿರ್ಸಂಗಿ ಲಿಂಗರಾಜರ ಹೆಸರು ಶಾಶ್ವತವಾಗಿ ಕೆ ಎಲ್ ಇ ವಿದ್ಯಾವರ್ಧಕ ಸಂಘದಲ್ಲಿ ಎಷ್ಟು ಜನ ಕಲಿತಾರೆ ಅವರೆಲ್ಲರೂ ಕೂಡ ಅವರ ಮಕ್ಕಳು ಅನ್ನೋ ರೀತಿಯೊಳಗೆ ಬೆಳೆದಿರ್ತಕ್ಕಂಥ. ಒಬ್ಬ ಗುರು ಮಾಡ್ತಕ್ಕಂಥ ಕೆಲಸ ಏನು ಅಂದ್ರೆ ಸಮಾಜಕ್ಕೋಸ್ಕರ ಜನರನ್ನ ತಂದು ಕೊಡ್ತಕ್ಕಂಥದ್ದು, ಸಮಾಜದ ಸೇವೆಯನ್ನ ಮಾಡಿಸ್ತಕ್ಕಂಥದ್ದು. ಅಂತ ಬಹಳ ದೊಡ್ಡ ದಾನಿಗಳಾಗಿರ್ತಕ್ಕಂಥ ಸಿರ್ಸಂಗಿ ಲಿಂಗರಾಜರು ಅವ್ರದ್ದು ಒಂದು ಬಹಳ ದೊಡ್ಡ ಮಾವಿನ ತೋಪಿರ್ತದ, ಮಾವಿನ ತೋಪು ಮಾವಿನ ತೋಪಿರ್ತದ. ಆ ತೋಪಿನಲ್ಲಿ ಕುತ್ಕೊಂಡಿರ್ತಾರೆ. ಒಬ್ರು ಯಾರೋ ಹುಡುಗರು, ನಾನು ಏನು ಹೇಳ್ತಾ ಇದ್ದೇನೆ ಅಂದ್ರೆ, ಮರವಿದ್ದು ಫಲವೇನು ನೆರಳಿಲ್ಲದ ನಕ್ಕ. ಹುಡುಗ ಬಂದ, ಸಿರ್ಸಂಗಿ ಲಿಂಗರಾಜರು ಸುಮ್ಮನೆ ಮಧ್ಯಾಹ್ನ ಟೈಮಕ್ಕೆ ಅಂತೇಳಿ ಮಲ್ಕೊಂಡಿದ್ರು ಆ ಮಾವಿನ ತೋಪಿನೊಳಗೆ, ಕೂತಿದ್ರು ಅಥವಾ ಮಲಗಿದ್ರು. ಆ ಹೊರಗಡೆ, ಆ ತೋಪಿನ ಹೊರಗಡೆ ಕಂಪೌಂಡ್ ಇತ್ತು. ಅಲ್ಲಿಂದ ಒಬ್ಬ ಹುಡುಗ ಹಾದು ಹೋಗ್ತಕ್ಕಂಥ ಹುಡುಗ, ಬಡ ಹುಡುಗ, ಮಾವಿನ ಹಣ್ಣು ನೋಡಿದ, ತಡ್ಕೊಳಕ್ಕಾಗ್ಲಿಲ್ಲ ಅವನು, ತಡ್ಕೊಳಕ್ಕಾಗ್ಲಿಲ್ಲ. ಬಹಳ ಫಲವತ್ಪೂರ್ವಕವಾಗಿರ್ತಕ್ಕಂಥ ಗಿಡ, ಸಿಕ್ಕಾಪಟ್ಟೆ ಹಣ್ಣುಗಳು ಕಾಣಕತ್ತಿದ್ದು. ಕಲ್ಲು ತಗೊಂಡ, ಒಂದು ಒಗದ, ಎರಡು ಒಗದ, ಹಣ್ಣು ಬೀಳಾಕತ್ತು. ಒಂದೆರಡು ಮೂರು ಹಣ್ಣುಗಳು ಬಿದ್ದು.
ಇನ್ನೂ ಬೇಕು ಅಂತ ಹೇಳಿ ತಿಳ್ಕೊಂಡು ಇನ್ನೊಂದೆರಡು ಕಲ್ಲುಗಳನ್ನು ಒಗೆದ. ಆ ಕಲ್ಲು ಹೋಗಿ ಹಣ್ಣಿಗೆ ಬಿದ್ದು ಕೆಳಗ ಕೂತಿರ್ತಕ್ಕಂಥ ಲಿಂಗರಾಜರ ಹಣೆಗೆ ಬಡಿತು, ಲಿಂಗರಾಜರ ತಲೆಗೆ ಬಡಿತು. ಅಲ್ಲಿರ್ತಕ್ಕಂಥ ಆಳು ಕಾಳುಗಳು ನಮ್ಮ ಸಾಹುಕಾರಿಗೆ ಯಾರೋ ಕಲ್ಲು ಒಗಿತಾ ಇದ್ದಾರೆ, ಯಾರೋ ಕಲ್ಲು ಒಗೆದಿದ್ದಾರೆ ಅಂತ ಹೊರಗೆ ಹೋಗಿ ನೋಡಿದ್ರೆ ಈ ಹುಡುಗ ಇನ್ನೂ ಒಂದೆರಡು ಕಲ್ಲು ತಗೊಂಡು ಬಿಸಾಕತ್ತಿದ್ದ. ಏ ನಮ್ಮ ಸಾಹುಕಾರಿಗೆ, ನಮ್ಮ ದಣ್ಯರಿಗೆ, ನಮ್ಮ ರಾಜರಿಗೆ ನೀನು ಕಲ್ಲು ಒಗೆದಿದೀಯ ಬಾ ನೀನು ಅಂತ ಹೇಳಿ ತಿಳ್ಕೊಂಡು ಅವನು ಹೊಡ್ಕೋತ ಅಲ್ಲಿಂದ ಹೊಡಿತಾ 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 ಲಿಂಗರಾಜರ ಹತ್ರ ಕರ್ಕೊಂಡು ಬರ್ತಾರೆ, ಲಿಂಗರಾಜರ ಹತ್ರ ಕರ್ಕೊಂಡು ಬರ್ತಾರೆ. ನಡ್ಗಾಕತ್ತಿದ್ದ ಆ ಹುಡುಗ, ನಡ್ಗಾಕತ್ತಿದ್ದ. ರಾಜರ ಮುಂದೆ ಹೋಗೋದಂದ್ರೆ ಬಹಳ ಸಾಮಾನ್ಯ ಅನ್ರಿ. ಕತ್ತಿ ಹಿಂದಿರಬಾರ್ದಂತ, ರಾಜರ ಮುಂದಿರಬಾರ್ದಂತ ಕತ್ತಿ ಐತ್ರಿ ಮಾತು. ಕತ್ತಿ ಹಿಂದಿರಬಾರ್ದು, ರಾಜರ ಮುಂದಿರಬಾರ್ದು. ಕತ್ತಿ ಯಾವಾಗ ಚಟ್ಟನ ಒದಿತೈತೆ ಅಂತ ಗೊತ್ತಿಲ್ಲ. ಮಹಾರಾಜರು ಮುಂದಿದ್ರೆ ಯಾವಾಗ ಶಿರಶ್ಛೇದನ ಮಾಡ್ರಿ ಅಂತ ಅಪ್ಪಣೆ ಮಾಡ್ತಾರೋ ಗೊತ್ತಿಲ್ಲ ಅವರು. ಅವ್ರ ಮಹಾರಾಜರು ಅವ್ರು ಏನು ಹೇಳ್ತಾರೋ ಅದು ಆಗ್ಬೇಕಷ್ಟೆ. ಲಿಂಗರಾಜರ ಹತ್ರ ಕರ್ಕೊಂಡು ಬರ್ತಾರೆ ಆ ಹುಡುಗನ, ಹೊಡಿತಾ ಹೊಡಿತಾ ಕರ್ಕೊಂಡು ಬರ್ತಾರೆ. ಏ ಹೊಡಿಬೇಡ್ರು, ಅಷ್ಟೊತ್ತಿಗೆ ಏನೇನೋ ಬ್ಯಾಂಡೇಜ್ ಹಾಕೋದೋ ಏನೋ ಮಾಡೋದೋ ಮಾಡಿದ್ರೆ ಯಾಕೆ ಅವ್ನು ಹೊಡ್ಯಾಕತ್ತೀರಿ? ಇಲ್ರಿ, ನಿಮಗೆ ಕಲ್ಲು ಒಗದವ್ ಇವನ ರೀ, ನಿಮ್ಮನ್ನ ಕಲ್ಲು ಒಗದವ್ರು ಇವ್ರ ರೀ ಅಂದ್ರು. ಯಾಕೆ ಕಲ್ಲು ಒಗದೇವ್ ನೀನು ಅಂತ ಸ್ವಲ್ಪ ಸಿಟ್ಟಿಲೆ ಕೇಳಿದ್ರು. ಅವ ನಡುಕೊಂತ ನನಗೆ ಹಣ್ಣು ಬೇಕಾಗಿದ್ದು ಅಂತ ಹೇಳಿ ತಿಳ್ಕೊಂಡು ಗಿಡಕ್ಕೆ ಕಲ್ಲು ಒಗದಿನ್ರಿ ಅಂದವ. ಏನಂದನ್ರಿ? ನನಗೆ ಹಣ್ಣು ಬೇಕಾಗ್ಯಾವ ಅಂತ ಹೇಳಿ ತಿಳ್ಕೊಂಡು ಗಿಡಕ್ಕೆ ಕಲ್ಲು ಒಗದೆ, ಅದು ತಪ್ಪಿ ಗಿಡಕ್ಕೆ ತಪ್ಪಿ ನಿಮಗೆ ಬಂದು ಬಡ್ದೈತ್ರಿ ಅಂದವ. ಬಹಳ ವಿನಯಪೂರ್ವಕವಾಗಿ ಮಗು ಕೇಳ್ಕೊಂತು. ಎಲ್ಲರೂ ಇದ್ದಾರೆ, ಇವನ್ನ ಶಿಕ್ಷೆ ಆಗ್ಲೇಬೇಕ್ರಿ, ಇವಾಗ ಇವನಿಗೆ ಶಿಕ್ಷೆ ಆಗ್ಬೇಕು, ನಡ್ರಿ ಅರಮನೆಗೆ ಕರ್ಕೊಂಡು ನಡ್ರಿ ಅಂದ್ರು. ಬಂದ್ರು. ಒಂದೇನೋ ಆ ವಿಚಾರ ಹೊಳಿತು ಲಿಂಗರಾಜರಿಗೆ, ಆ ಮಾತು ಹೊಳಿತು. ಆ ಮಾತು ಯಾಕೋ ತಲೆಯಲ್ಲಿ ಕಟಿತಾ ಇತ್ತೇನು, ನಾ ಗಿಡಕ್ಕೆ ಹೋಗದಿದ್ದೀನ್ರಿ, ಹಣ್ಣು ಬಿದ್ದು ಹಣ್ಣಿಗೆ ಬಿದ್ದು ಅದು ನಿಮಗೆ ಬಂದು ಬಡ್ದೈತಿ ಅಂತೇಳಿ. ನಾನು ಗಿಡಕ್ಕೆ ಹೋಗದೆ ಅದು ಹಣ್ಣಿಗೆ ಬಡದ ನಿಮಗೆ ಬಂದು ಬಿದ್ದೈತಿ ಅಂದವ. ಆಯ್ತು ಕೂಡಿಸ್ರಿ. ಅಲ್ಲಿ ರಾಜರಿರ್ತಾರೆ, ಅವ್ರ ಜೊತೆಗೆ ಮಂತ್ರಿಗಳಿರ್ತಾರೆ, ಸೈನ್ಯಾಧಿಪತಿಗಳಿರ್ತಾರೆ, ಆಮೇಲೆ ಸೇವಕರೆಲ್ಲರೂ ಕೂಡ ಇರ್ತಾರೆ. ಕೂಡಿದ್ರು. ಈ ವಿಷಯ ಅವ್ರ ತಂದೆ ತಾಯಿಗೆ ಗೊತ್ತಾತ. ಅವರು ಓಡಾಡಿ ಬಂದರು, ಓಡ್ಕೋತ ಓಡ್ಕೋತ ಬಂದರು. ಸಭೆ ನಡೆದಿತ್ತು. ಉದ್ದಕ್ಕ ಸಾಷ್ಟಾಂಗ ಹಾಕಿ, ತಿಳಿಲಾರ್ದ ನನ್ನ ಮಗ ತಪ್ಪು ಮಾಡ್ಯಾನ್ರಪ್ಪ, ಅವನು ಕ್ಷಮಿಸ್ರಿ. ತಿಳಿಲಾರ ಏನೋ ತಪ್ಪು ಮಾಡೈತೆ ಅವಾಗ ಗೊತ್ತಿಲ್ಲ, ನೀವು ಅಲ್ಲಿ ಎದಿರಿ ಅಂತ ಗೊತ್ತಿಲ್ಲ, ಅಥವಾ ನಿಮ್ಮದ ತ್ವಾಟ ಅಂತ ಅವಾಗ ಗೊತ್ತಿಲ್ಲ, ಏನೋ ಹಣ್ಣು ಕಂಡತೆ ಅಂತ ಒಗದಾರ, ತಪ್ಪಾಗೈತಪ್ಪ, ನನ್ನ ಮಗನ್ನ ಶಿಕ್ಷೆ ಮಾಡಬೇಡ್ರಿ, ಶಿಕ್ಷೆ ಮಾಡಬೇಡ್ರಿ ಅಂತ ಪಾದಕ್ಕೆ ಬಿದ್ದು ಬೇಡ್ಕೋತಾರೆ. ಸಿರ್ಸಂಗಿಲಿಂಗ ತಡಿಯಪ್ಪ, ಯಾಕೆ ಅವಸರ ಮಾಡ್ತಿ, ತಡಿ, ಕಲ್ಲು ನನಗೆ ಬಿದ್ದತ್ತದು ಅಂದ್ರು ಅವರು. ತಡಿ ಒಂದ್ ಸ್ವಲ್ಪ ಯೋಚನೆ ಮಾಡೋಣ. ಮಂತ್ರಿ ಕೇಳಿದ್ರಿ, ಏನ್ ಮಾಡ್ಬೇಕ್ರಿ, ಅವನಿಗೆ ಏನ್ ಶಿಕ್ಷೆ ಕೊಡಬೇಕು? ಅವಾಗ ಮಂತ್ರಿ ಎದ್ದು ನಿಂತ್ಕೊಂಡು, ಯಾಕಂದ್ರೆ ಅವ ಮಂತ್ರಿ ನಾವು ಸಮಯ ಸಿಕ್ಕರೆ ಕೇಳಿರಣ ಮತ್ತೊಬ್ಬರ ಬಗ್ಗೆ ಹೇರಾಡಕ್. ಅವ ಹೇಳ್ದೆ, ಯಾವಾಗ ನಿಮಗ ನಮ್ಮ ರಾಜರಿಗೆ ಕಲ್ಲು ಒಗದಾನಂದ್ರೆ ಅವ್ನು ಶಿರಚ್ಛೇದನ ಮಾಡಿಬಿಡುದ್ರಿ ಅಂದ. ಹೌದಾ, ಸರಿ. ಇನ್ನೊಬ್ಬವನು ಕೇಳ್ದ, ಸೈನ್ಯಾಧಿಪತಿನ ಕೇಳ್ದ, ಏನ್ ಮಾಡೋದ್ರಿ? ಏನಿಲ್ರಿ, ಅವನ ಕಲ್ಲು ಒಗದ ಕೈ ಕಡಿಯುದ್ರಿ ಅಂದವ. ಏನ್ ಅವ್ರೊಪ್ಪನ ಮನೆಗೆ ಗಂಟೆ ಏನು ಹೋಗ್ಬೇಕಾಯ್ತು?
ಕೈ ಕಡಿದ್ರಿ ಅಂದ್ರು. ಇನ್ನೊಬ್ರು ಕೇಳಿದ್ರಮ್ಮ ಯಾವಾಗ ಹಣ್ಣು ನೋಡ್ಯಾನ ಅಂತಂದ್ರೆ ಅವ್ನ ಕಣ್ಣು ತೆಗಿದ್ರಿ ಅಂದ್ರೆ ಇನ್ನೊಬ್ರು. ಹಿಂಗೆ ಏನೇನೋ ಏನೇನೋ ಅವ್ರಿಗೆ ಏನೇನು ತೋಚುತ್ತೆ ಏನೇನೋ ಏನೇನೋ ತೋಚುತ್ತೆ ಎಲ್ಲವನ್ನು ಕೂಡ ಹೇಳಿದ್ರು. ಅಷ್ಟೊತ್ತಿಗೆ ಆ ಪಾಪ ಅವ್ರ ತಂದೆ ತಾಯಿಗಳ ಜಿ ಎಷ್ಟು ಒದ್ದಾಡಿದ್ರು ಅಂದ್ರೆ ಅಷ್ಟು ಒದ್ದಾಡಿದ್ರು. ಬೇಡ್ತಾರೆ, ಅಳ್ತಾರೆ, ಕೂಗಾಡ್ತಾರೆ, ತಪ್ಪಾಗೈತಪ್ಪ, ಇದೊಂದ್ಸಲ ಕ್ಷಮಿಸ್ರಿ, ಇದೊಂದ್ಸಲ ಕ್ಷಮಿಸ್ರಿ, ಈ ಕಡೆ ದಾರಿಗೆ ಬರಂಗಿಲ್ಲ, ಈ ಕಡೆ ತಲೆ ಹಾಕೆ ಮಲಗಸಂಗಿಲ್ಲ ನಮ್ಮ ಮಗನಂತ ಏನೇನೋ ಏನೇನೋ ಬೋರಾಡಿ ಬೋರಾಡಿ ಅಳಾಕತ್ತಿದ್ರು. ಎಲ್ಲರದು ಮುಗೀತಾ ಅಂದ್ರು. ಮುಗೀತು. ಒಬ್ಬ ಕರ್ಣಿಕ ಅಂತ ಇರ್ತಾನೆ ಬರೆಯೋದಕ್ಕೆ, ಕಾರ್ಕೊಂಡ್ರು ಅಂತ ಕರಿತಿದ್ರು ಅವಾಗ ಕನ್ನಡದ, ಅಲ್ಲಿ ನಮ್ಮ ಕಾರ್ಕೊಂಡ್ರು ಅಂತ ಕರೀತಾರೆ. ಕಾರ್ಕೊಂಡ್ರ ಬರ್ರಿ ಇಲ್ಲಿ ಅಂದ್ರು. ಅವಾಗ ಅವ್ರ ತಂದೆ ತಾಯಿಗಳಿಗೆ ಎಲ್ಲರಿಗೂ ಕೂಡ ಆಶ್ಚರ್ಯ ಆಯ್ತು, ಏನು ಶಿಕ್ಷೆ ಕೊಡ್ತಾರೋ ಏನು ಶಿಕ್ಷೆ ಕೊಡ್ತಾರೋ, ಇಷ್ಟರೊಳಗೆ ಯಾವ್ದಾರ ಒಂದು ಮಾಡ್ಲೇಬೇಕಲ್ಲ ಅವರು. ನಮ್ಮನ್ನೆಲ್ಲ ಕೇಳ್ಯಾರಂದ್ರೆ ಒಂದು ಯಾವ್ದೋ ಇದ್ರಾಗ ಏನು ಚೆಂಡು ತೆಗಿತಾರೋ, ಅಂದ್ರೆ ಶಿರಚ್ಛೇದನ ಮಾಡ್ತಾರೋ, ಕೈ ತೆಗಿತಾರೋ, ಕಣ್ಣು ತೆಗಿತಾರೋ, ಕಾಲು ತೆಗಿತಾರೋ, ಇವನ್ನೆಲ್ಲವನ್ನೂ ಕೂಡ ಒಂದು ಯಾವ್ದಾರ ಒಂದು ಮಾಡೇ ಮಾಡ್ತಾರೆ, ಏನು ಚಿಂತೆ ಇಲ್ಲ ಅಂತೇಳಿ ಅವ್ರು ಆರಾಮ್ ಕೂತಿದ್ರು. ಕರ್ಣಿಕರನ್ನ ಕರೆಸಿದ್ರು. ಯಾರು ಯಾರು ಕರೆಸಿದ್ರಿ? ಲಿಂಗರಾಜರು. ನೆನಪಿರ್ಬೇಕು ಒಂಚೂರು. ಮತ್ತು ನಾ ಹೇಳ್ಕೊತ ಹೋದೆ, ಅದ್ಯಾವುದೋ ಮುದುಕಿ ಕತೆ ಐತಲ್ಲ, ಹಂಗಾಗ್ಬಾರ್ದು. ಮುಂಜಾನೆ ಕೌದಿ ಹೊಲಿಯಾಕ ಕುಂತಿದ್ದಂತ್ರಕ್ಕೆ, ಮುಂಜಾನೆ ಒಬ್ಬ ಮುದುಕಿ ಕೌದಿ ಹೊಲಿಯಾಕ ಕುಂತಿದ್ಲು. ಅದಾವಿಲ್ರಿ ಕೌದಿ ಅಂತಾರಿಲ್ರಿ ಈ ಕಡೆನು? ಹಾಂ, ಓ ಯಾರು ಇತ್ತಿತ್ಲಾಗೆ ನೋಡಿರೇನ ಅವನ್ನ? ಇಲ್ಲ. ಭರ್ಜರಿ ಬೆಡ್ಶೀಟು ಭರ್ಜರಿ ಇವು ಬಂದವ, ಅವನ್ನೆಲ್ಲ ಎಲ್ಲಿ ಹೋಗಿತ್ತೀರಿ? ಆದ್ರೆ ಅದರಷ್ಟು ಬ್ಯಾಸ್ಗಿಗೆ ತಂಪಾಕಿತ್ತು, ಚಳಿಗಾಲಕ್ಕೆ ಕಾವು ಆಕಿತ್ತು ಅದು. ಯಾಕಂದ್ರೆ ಅವ್ರ ಅಜ್ಜಿಗಳ ತಯಾರು ಮಾಡ್ತಕ್ಕಂಥದ್ದು, ಅವ್ರ ಕೈಯಾಗ ಆ ಶಕ್ತಿ ಇರ್ತಿತ್ತು ಅದು. ನಾವು ಇವತ್ತು ಅದನ್ನ ಎದೆ ಎತ್ಕೋದು. ಬಟ್ ಈಗ ಏನಾಗಿದೆ ಅಂದ್ರೆ ಮತ್ತೆ ಕಾಲ್ ಚಕ್ರ ತಿರೋದೆ ಅವೆಲ್ಲ ಮಹಲ್ಗಳಲ್ಲಿ ಅಲ್ಲೆಲ್ಲ ಸಿಗಾಕತ್ತಾವ ಈಗ ಅವು ಸ್ಟೈಲಾಗಿ, ಅವೆಲ್ಲ ಸ್ಟೈಲ್ ಈಗ ಇವತ್ತಿನ ದಿವಸ ಅವೆಲ್ಲ ಸ್ಟೈಲ್. ಮುದುಕಿ ಹೊಲ್ಯಾಕತ್ತಿದ್ದೇಳ್ರಿ, ಮುಂಜಾನೆ ಹೊಲ್ಯಾಕ ಕುಂತಾಳೆ, ಕೌದಿ ಹೊಲ್ಯಾಕ ಕೂತಾಳೆ. ಈ ಪೀಸ್ ಜೋಡಿಸಿ ಆ ಪೀಸ್ ಜೋಡಿಸಿ ಹೊಲ್ಕೊತ ಬಂದು ಹೊಳ್ಕೊತ ಬಂದು ಹೊಲ್ಕೊಂಬಂದು ಮಧ್ಯಾಹ್ನ ಊಟ ಮಾಡ್ಬೇಕು, ಮೂರು ಗಂಟೆ ಆತಂತೇಳಿ ತಿಳ್ಕೊಂಡು ಎದ್ದು ಆ ಅದನ್ನ ಹಿಂಗೆ ಜಾಡಿಸ್ತಾಳೆ. ಅಷ್ಟು ಹೆಂಗೆ ಹೊಲ್ದಿದ್ರು ಅಷ್ಟು ಕೆಳಗೆ ಬಿದ್ದು ಅವು ಜೋಡಿಸಿದ್ಲಲ್ಲ ಅವನ್ನೆಲ್ಲ. ಒಂದು ಮುಂಜಾನೆ ಕುಂತಕ್ಕೆ ಮಧ್ಯಾಹ್ನ ತನ ಹೊಲ್ಯಾಕತ್ತಾಳೆ ಹಿಂಗೆ ಹಿಂಗೆ. ಅಯ್ಯ ನನ್ನ ಹಣೆ ಬರ ಅನ್ಲಕ್ಕೆ, ಇಷ್ಟೊತ್ತನ ಕುಂತಿದ್ದು ವೇಸ್ಟ್ ಆತಲ್ಲ ಅನ್ಲಕ್ಕೆ. ಯಾಕೆ ವೇಸ್ಟ್ ಆತದು ಅಂತಂದ್ರೆ ಆ ಹೊಲಿಗೆ ಹಾಕ್ಬೇಕಾಗಿತ್ತು ಅಂತಂದ್ರೆ ಹಿಂದ್ಗಡೆ ಏನೋ ಗಂಟು ಹಾಕ್ಬೇಕಂತ್ರಿ ಅದು ದಾರಕ್ಕೆ. ಆ ಗಂಟ ಹಾಕಿರ್ಲಿಲ್ಲ ಆಕೆ. ಮತ್ತೆ ಎಷ್ಟೊತ್ತನಾರ ಹೊಲ್ದು ಏನಾಗಬೇಕಾಗಿತ್ತು? ಹಂಗೆ ಮತ್ತೆ ನಾ ಹೇಳ್ಕೊತ ಹೋದೆ, ನೀವು ಮರ್ಕೋತ ಹೋದ್ರಿ ಅಂತಂದ್ರೆ ಉಪಯೋಗ ಏನದು? ಸಿರ್ಸಂಗಿ ಲಿಂಗರಾಜರು ಕಾರ್ಕುಣನ ಕರೆಸಿ ಹೇಳ್ತಾರೆ, ನಾನೊಂದು ಬರೀತೀನಿ, ನಾನೊಂದು ಹೇಳ್ತೀನಿ ಬರೀರಿ ಅದನ್ನ ಅಂದರು. ನಾನು ಕೂತಿರ್ತಕ್ಕಂಥ ಮೂರು ಎಕರೆಯ ಮಾವಿನ ತೋಪಿನಲ್ಲಿ ನಾನು ಕೂತ ಸಂದರ್ಭದಲ್ಲಿ ಇಂಥವರ ಮಗ, ಅವ್ರದ್ದು ಯಾವುದೋ ಹೆಸರು, ಅವ್ರ ಮಗ ಮಾವಿನ ಗಿಡಕ್ಕೆ ಮಾವಿನ ಹಣ್ಣು ಬೇಕಾಗಿರೋದ್ರಿಂದ ಆ ಮಾವಿನ ಗಿಡಕ್ಕೆ ಕಲ್ಲು ಒಗದ, ಅದು ಗಿಡಕ್ಕೆ ಹೋಗಿ ಹಣ್ಣಿಗೆ ಬಿದ್ದು ಅದು ನನಗೆ ಬಂದು ಬಡಿಯಿತು, ರಕ್ತಸ್ರಾವವಾಯಿತು. ಆ ಕಾರಣಕ್ಕೋಸ್ಕರ ಆ ಕಾರಣಕ್ಕೋಸ್ಕರ ಆ ಹೊಲವನ್ನ ಮೂರು ಎಕರೆ ಇರ್ತಕ್ಕಂಥ ಮಾವಿನ ತೋಪನ್ನು ಆ ಹುಡುಗನಿಗೆ ಬರೆದು ಕೊಡುತ್ತೇನೆ ಅಂತೇಳಿ ತಿಳ್ಕೊಂಡು ಶರ ಬರ್ಸಿದ್ರಂತೆ, ಆ ಪತ್ರ ಬರ್ಸಿದ್ರಂತ.
ಶರ ಬರ್ಸಿ ಎಲ್ಲರಿಗೂ ಆಶ್ಚರ್ಯ. ನೀವು ಹೆಂಗೆ ಚಪ್ಪಳಿಗೆ ಹೊಡೆದ್ರಿ, ಅವ್ರು ಆಶ್ಚರ್ಯ ಪಟ್ರಂತ, ಅಯ್ಯೋ ಅಯ್ಯೋ ಮಹಾರಾಜ, ನಾವು ಏನೇನೋ ಹೇಳಿದ್ವಿ, ಏನೇನೋ ಮಾಡ್ತಾರಂದ್ವಿ, ಏನೇನೋ ಮಾಡಿದ್ರಂತ. ಹಿಂಗ್ಯಾಕೆ ಮಾಡಿದ್ರಿ ಮಹಾರಾಜರ, ನಿಮ್ಮ ಕಲ್ಲು ಹೋಗದಾನವ, ನಿಮ್ಮ ಕಲ್ಲು ಹೋಗದಾನವ, ರಕ್ತ ಬಂದೈತೆ ಅಲ್ಲಿ ನೋಡ್ರಿ ಅಲ್ಲಿ ಅಂದ. ಇದು ನಾನು ಗಳಿಸಿದ್ದಪ್ಪ ರಕ್ತ, ನನಗೆ ಬಂದೈತಿ. ಅವ ಒಂದು ಮಾತು ಹೇಳ್ದ, ನಾ ಗಿಡಕ್ಕೆ ಕಲ್ಲು ಒಗದೀನ್ರಿ, ಅದು ಹಣ್ಣು ಕೊಡ್ತೈತಿ, ಹಣ್ಣು ಬಿಡ್ದಾಗ ಕೊಟ್ಟೈತಿ, ಅದು ಅದು ತಪ್ಪಿ ನಿಮಗೆ ಬಂದೈತಿ ಅಂತಂದ್ರು. ನಾನೇನು ಕೊಡಕ್ ಸಾಧ್ಯನೇ ಇಲ್ಲಲ್ಲ, ಆ ಗಿಡ ನನಗೆ ಕಲಿಸಿ ಕೊಡ್ತೈತಲ್ಲ, ಕಲಿಸಿ ಕೊಡ್ತಲ್ಲ ಅದು, ಅದ್ರ ಗುಣ ಏನು ಅಂತಂದ್ರೆ ಕಲ್ಲು ಒಗದವರಿಗೂ ಕೂಡ ಅದು ಉಪಕಾರ ಮಾಡ್ತಕ್ಕಂಥ ಕೆಲಸವನ್ನ ನಾವು ಕೂಡ ಮನುಷ್ಯರು ಕಲ್ಕೋಬೇಕಲ್ಲ ಅಂತಕ್ಕಂಥ ಕಾರಣದಿಂದ ನಾನು ಅವನಿಗೆ ಶರ ಬರೆದು ಕೊಟ್ಟೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.